ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಎಷ್ಟು ನಾನು ನೋಡಿದ್ದೀನಿ, ಬಹಳಷ್ಟು ಕಷ್ಟಜೀವಿಗಳು. ಯಾಕಂದ್ರೆ ಅವತ್ತಿನ ದುಡಿಮೆ, ಅವತ್ತಿನ ಜೀವನ ಆ ರೀತಿ ಇದ್ರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಸಮಾಜ ಕೂಡ ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಜಯಂತಿ. ಯಾಕಂದ್ರೆ ಮಡಿವಾಳ ಮಾಚಿದೇವರಿಗೆ ಒಂದು ದೇವಸ್ಥಾನ ಕಟ್ಟಿಸಿದೀರಾ, ಅವ್ರನ್ನ ಪ್ರತಿ ದಿವಸ ಪೂಜಿಸ್ತಾ ನಿಮ್ಮ ಕುಲದೇವರನ್ನ, ಯಾಕಂದ್ರೆ ನಿಮ್ಮ ಯಾವತ್ತು ಕಸುಬು ಅವರು ಹಾಕೊಟ್ಟಂತ ದಾರಿ ಅಂತ ನಾನು ಕೂಡ ತಿಳ್ಕೊಂತೀನಿ. ಈ ಒಂದು ವಿಚಾರದಲ್ಲಿ ನಿಮ್ಮ ಕಾರ್ಯ ಶ್ಲಾಘನೀಯ ಅಂತ ನಾನು ಕೂಡ ಭಾವನೆ ಮಾಡ್ಕೊತೇನೆ. ಯಾಕಂದ್ರೆ ಪ್ರತಿ ವರ್ಷ, ಯಾಕಂದ್ರೆ ಈ ಒಂದೊಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಸುಮ್ಮನೆ ಸರಳವಲ್ಲ. ಮಿನಿಮಮ್ ಅವ್ರಿಗೆ ಸಾವಿರಾರು ರೂಪಾಯಿ ಖರ್ಚು ಬಂದಿರುತ್ತೆ, ಲಕ್ಷಾಂತರ ರೂಪಾಯಿ. ಯಾಕಂದ್ರೆ ಒಂದು ಕಾರ್ಯಕ್ರಮಕ್ಕೆ ಅವ್ರು ಎಷ್ಟು ಎಂಟತ್ತು ದಿವಸ ಶ್ರಮ ಹಾಕಿ ಕಾರ್ಯಕ್ರಮ ಮಾಡಿರ್ತಾರೆ. ಈ ಕಾರ್ಯಕ್ರಮದ ಮುಖಾಂತರ ಈಗ ಬಹಳಷ್ಟು ಮಹನೀಯರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಆದಷ್ಟು ಮಡಿವಾಳ ಸಮಾಜನ ಎಸ್ ಸಿ ಕ್ಯಾಟಗರಿಗೆ ಸೇರಿಸೋದಕ್ಕೆ ಅವಕಾಶ ಆಗ್ಲಿ ಅಂತ. ಈ ಒಂದು ಈಗ ಅವ್ರು ಮಾತಾಡ್ತಾ ಯಾರು ಪ್ರಕಾಶನ್ ಅವ್ರು ಹೇಳ್ತಾ ಇದ್ರು, ತುಮಕೂರು ಜಿಲ್ಲೆಯಲ್ಲಿ ಮಾತ್ರ ನಾವು ಸಂಘಟಿತರಾಗಿದ್ದೀವಿ, ಬೇರೆ ಜಿಲ್ಲೆಯಲ್ಲಿ ಸಂಘಟಿತರಾಗಿಲ್ಲ, ಎಲ್ಲ ಸ್ವಲ್ಪ ಚದುರಾಗಿದ್ದೀವಿ ಅಂತ. ಈ ಒಂದು ತುಮಕೂರು ಜಿಲ್ಲೆಯಲ್ಲೇ ನಾನು ಶಿರಾ ತಾಲೂಕಲ್ಲಿ ಗಮನಿಸಿದಷ್ಟು ಸಂಘಟನೆ ಬೇರೆ ಎಲ್ಲೂ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಅಷ್ಟು ಬಹಳಷ್ಟು ಜನ ಮಕ್ಕಳಿಗೆ ಒಳ್ಳೊಳ್ಳೆ ಶಿಕ್ಷಣ, ಯಾಕಂದ್ರೆ ಈಗ ಪ್ರತಿಭಾ ಪುರಸ್ಕಾರದಲ್ಲೇ ನೋಡಿದೆ, ಒಳ್ಳೆ ಸ್ಟೇಟ್ ಅಲ್ಲಿ ಪ್ರಥಮ ಸ್ಥಾನ ತಗೊಂಡಿರೋಂತ ಮಕ್ಕಳಿಗೆ ಇವತ್ತು ಇಲ್ಲಿ ಗೌರವ ಕೊಟ್ಟಿದ್ದೀರಾ. ಇದು ತುಂಬಾ ಒಳ್ಳೆ ಕಾರ್ಯ. ಪ್ರತಿಭಾ ಪುರಸ್ಕಾರ ಅನ್ನೋದು ಬಹಳ ಒಳ್ಳೆ ಕಾರ್ಯ. ಇಂಥ ಕಾರ್ಯ ಇನ್ನೂ ಹೆಚ್ಚಿನದಾಗಿ ಆಗ್ಬೇಕು. ಈ ತರದ್ದು ಬಿಟ್ಟು ಬೇರೆ ರಾಜಕಾರಣದಲ್ಲಿ ನಾನು ಮಾತಾಡಬೇಕಾದ್ರೆ, ಮೊನ್ನೆ ಒಂದ್ ಸಣ್ಣ ಘಟನೆ ನಡೀತು. ಅದು ನನ್ಗೂ ಮಹೇಶ್ಗೆ ಗೊತ್ತಿರೋಂಥ ಘಟನೆ. ನಿಮ್ಮ ಸಮಾಜ ಒಬ್ಬ ಪೊಲೀಸ್ ಪೊಲೀಸ್ ಅವನು ಆಕ್ಚುಲಿ ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದ್ರು ಕೂಡ ಅವನು ರಿಪೋರ್ಟ್ ಆಗ್ಬೇಕಾದ್ರೆ ತುಂಬಾ ಕಷ್ಟ ಆಯ್ತು. ನನಗೊಂದು ಸಣ್ಣ ನೋವು ಏನಂದ್ರೆ, ಒಂದು ಸಣ್ಣ ಸಮಾಜನ ನಮ್ಮ ರಾಜಕಾರಣಿಗಳು ನೋಡ್ಕೊಳೋ ನಡೆಸ್ಕೊಳೋ ರೀತಿ ತುಂಬಾ ನಿಜಕ್ಕೂ, ಯಾಕಂದ್ರೆ ಮುಂದುವರೆದ ಸಮಾಜಗಳು ಬೇರೆ ಬೇರೆ ಸಮಾಜಕ್ಕೆ ಅವರವರ ಅಧಿಕಾರಿಗಳಿಗೆ ಕೊಡುವಂತ ಗೌರವ ಹಿಂದುಳಿದ ಸಮಾಜದಲ್ಲಿ ಬಹಳಷ್ಟು. ಯಾಕಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಧಿಕಾರಿಗಳು ಅವನು ಟ್ರಾನ್ಸ್ಫರ್ ಆಗಿ ಬಂದ್ರು ಕೂಡ ಇಲ್ಲಿ ಅವನ್ ರಿಪೋರ್ಟ್ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಅನುಭವಿಸ್ತಾ ಅಂತ ಅದು ಸಾಮಾನ್ಯ ನಮ್ಮ ಕೆಲವು ನಿಮ್ಮ ಜನಾಂಗದಲ್ಲಿ ಕೆಲವ್ರಿಗೆ ಗೊತ್ತಿದೆ. ಅದು ಮುಂದೆ ಯಾಕಂದ್ರೆ ನೀವು ಸಂಘಟಿತರಾದ್ರೆ ಎಲ್ಲ ಪಡಿಬೋದು ಅಂತ ನಾನು ನನ್ನ ಭಾವನೆ. ಯಾರಿಗೇ ಆಗ್ಲಿ, ಯಾವ ಅಧಿಕಾರಿ ಆಗ್ಲಿ, ಯಾವರೇ ಒಬ್ಬ ಸಾಮಾನ್ಯನಿಗೆ ಏನಾದ್ರು ತೊಂದರೆ ಆದ್ರೆ ನೀವೆಲ್ಲರೂ ಒಗ್ಗಟ್ಟಾಗಿ ಯಾರ ಯಾರಿಗೆ ಅದು ಅನ್ಯಾಯ ಆಗಿರುತ್ತೋ ಅವ್ರ ಪರವಾಗಿ ನಿಂತ್ಕೋಬೇಕಂತ ನನ್ನ ಭಾವನೆ. ಯಾಕಂದ್ರೆ ನಾವೆಲ್ಲ ಅವ್ರು ತಿಪ್ಪೇಸ್ವಾಮಿ ಪರವಾಗಿ ನಿಂತ್ಕೊಂಡು ಏನೋ ಒಂದು ಒಳ್ಳೆ ಅದಾಯ್ತು, ಅದು ಮುಂದಿನ ದಿವಸಗಳಲ್ಲಿ ಆ ತರ ಆಗದ್ ಬೇಡ ಅಂತ ಅಷ್ಟೇ. ಯಾರೇ ಒಂದು ನಿಮ್ಮ ಜನಾಂಗದಲ್ಲಿ, ಯಾಕಂದ್ರೆ ಅಧಿಕಾರಿಗಳಾಗದೆ ಕಷ್ಟ, ಅಧಿಕಾರಿಗಳಾಗ್ಬೋದು, ಪೊಲೀಸ್ ಆಫೀಸರ್ ಆಗ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬೋದು, ಅಂತರ್ನು ಕೂಡ ಅವರು ಬಹಳ ಯಾಕಂದ್ರೆ ತೊಂದರೆ ಅನುಭವಿಸ್ತಾರೆ. ಅದು ಆಗದ್ ಬೇಡ ಅಂತ ನಾನು ಒಂದು ಈ ಒಂದು ಸಣ್ಣ ಮನವಿ ಮಾಡ್ಕೋತೇನೆ. ಒಟ್ಟಲ್ಲಿ ಇದೆಲ್ಲ ಸಾಧ್ಯ ಆಗೋದು ಶಿಕ್ಷಣದಿಂದ ಅಷ್ಟೇ. ಈಗ ಯಾಕಂದ್ರೆ ಶಿಕ್ಷಣ ನಾವು ಎಷ್ಟು ಪಡಿತೀವೋ ಅಷ್ಟು ನಮ್ಗೆ ಬೆಲೆ. ಆದಷ್ಟು ಈಗ ಎಲ್ಲರೂ ಹೇಳಿದ್ದಾರೆ ಶಿಕ್ಷಣ ಶಿಕ್ಷಣ ಶಿಕ್ಷಣ, ಇದಕ್ಕೊಂದೇ ಪರಿಹಾರ ಶಿಕ್ಷಣ. ನಾವು ಶಿಕ್ಷಣ ಪಡೆದಷ್ಟು, ಯಾಕಂದ್ರೆ ಈಗ ನಿಮ್ಮಲ್ಲೇನೆ ಬಹಳಷ್ಟು ಜನ ಈಗ ಮುದ್ಮಡ ವಂಶಾವಣ್ಣ, ಮಹೇಶು, ಕುಮಾರು, ಯಾಕಂದ್ರೆ ಶಿಕ್ಷಣದಿಂದ ಅವ್ರ ನಾಲೆಡ್ಜ್ ಬೆಳೆದಿದೆ, ಆ ನಾಲೆಡ್ಜ್ ಇಂದ ಅವ್ರು ಬದುಕ್ತಿದ್ದಾರೆ. ಇವತ್ತು ಯಾವುದೇ ಅಧಿಕಾರಿ ಯಾವುದೇ ಒಂದು ಇಲಾಖೆಗೆ ಹೋದ್ರು ರಂಗಸ್ವಾಮಣ್ಣ ಅಂದ್ರೆ ಅಧಿಕಾರಿಗಳು ಅವ್ರ ಅವ್ರಿಗೆ ಅಂತ ಗೌರವ, ಯಾಕಂದ್ರೆ ಅವ್ರ ಅವರಲ್ಲಿರೋಂತ ನಾಲೆಡ್ಜ್ಗೆ ಎದುರ್ಕೊಂತಾರೆ. ಹಾಗಾಗಿ ದಯಮಾಡಿ ಎಲ್ರೂ ನಾವು ಒಳ್ಳೆ ಶಿಕ್ಷಣ ತಗೊಳೋಣ, ಒಳ್ಳೆ ಜ್ಞಾನ ತಗೊಳೋಣ ಅಂತ ಈ ಮುಖಾಂತರ ಹೇಳ್ತಾ ಇಲ್ಲಿ ನಾನೊಂದು ಸಣ್ಣದ ನೆನಪು ಮಾಡ್ಕೋತೀನಿ. ನಿಮ್ಮ ಶೇಖರ್ ಅಂತೇಳಿ ನಮ್ಮಲ್ಲಿ ಕನಕಪತ್ತಿನ ಸಹಕಾರ ಸಂಘದಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ಯಾಕಂದ್ರೆ ನಾನು ಕನಕ ಬ್ಯಾಂಕ್ ಅಧ್ಯಕ್ಷನಾಗಿ ಶೇಖರ್ ಬಗ್ಗೆ ಹೇಳ್ಬೇಕಾಗುತ್ತೆ. ಅವನು ಕೂಡ ನಿಮ್ ಸಮಾಜದವನು. ಈಗ ಹತ್ತತ್ರ ರಿಟೈರ್ಡ್ ಸ್ಟೇಜ್ ಅಲ್ಲಿ ಇದ್ರು ಕೂಡ ನಮ್ಮ ಎಂಟು ಬ್ರಾಂಚ್ ಅಲ್ಲಿ ತುಂಬಾ ಅತ್ಯುತ್ತಮವಾಗಿ ನಡೀತಾರ ಬ್ರಾಂಚ್ ಗಳಲ್ಲಿ ಬುಕ್ಕಾಪಟ್ಟಣ ಬ್ರಾಂಚ್ ಒಂದು, ಅದಕ್ಕೆ ಅವನು ಮ್ಯಾನೇಜರ್ ಆಗಿ ದುಡಿತಿದ್ದಾರೆ. ತುಂಬಾ ಕಷ್ಟಜೀವಿ, ಬಹಳಷ್ಟು ಎಫರ್ಟ್ ಹಾಕಿ ಬ್ಯಾಂಕಿನ ಉನ್ನತಿಗೆ ತುಂಬಾ ಸಹಕಾರ ಕೊಡ್ತಿದ್ದಾರೆ. ನಾನು ಮೊನ್ನೆ ಅವ್ರನ್ನ ಮಾತಾಡಿಸ್ತಾ ಹೇಳ್ತಾ ಇದ್ದೆ, ನೀನ್ ರಿಟೈರ್ಡ್ ಆದ್ರೂ ಕೂಡ ನಾನು ನಿನ್ನ ಮುಂದುವರ್ಸೋದಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ನಿನ್ಗೆ ಅಷ್ಟು ನಾಲೆಡ್ಜ್ ಇದೆ, ಅಷ್ಟು ನೀನು ಇನ್ವಾಲ್ವ್ ಆಗಿ ನಿನ್ನ ಆ ಬ್ರಾಂಚ್ ನ ಮುಂದುವರ್ಸ್ತಿದ್ಯಾ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ನಿಮ್ಮಲ್ಲೂ ಅಷ್ಟು ಜ್ಞಾನಿಗಳಿದ್ದಾರೆ, ಅಷ್ಟು ನೀವು ಶ್ರಮ ಹಾಕ್ತೀರಾ. ಹಾಗಾಗಿ ನೀವು ಕೂಡ ಈಗ ಯಾಕಂದ್ರೆ ನಾನು ಯಾಕೆ ಶೇಖರ್ನ ನೆನೆಸ್ಕೊಂಡೆ ಅಂದ್ರೆ ಈಗ ಎಂಟು ಬ್ರಾಂಚ್ಗಳಲ್ಲಿ ಅತ್ಯುತ್ತಮವಾಗಿ ನಡೀತಾರ ಬ್ರಾಂಚ್ಗಳಲ್ಲಿ ಅದು ಒಂದು ಅಂತ ಕೆಲಸ ನಿಮ್ಮ ಮಕ್ಕಳು, ನೀವು ನಿಮ್ಮ ಮಕ್ಕಳು ಕೂಡ ಅಂತಂತ ಪದವಿಗೆ ಹೋಗ್ಲಿ ಅಂತ ನಾವು ಕೂಡ ಬಯಸ್ತೀವಿ. ನಾವು ಅದಕ್ಕೆ ಎನ್ಕರೇಜ್ ಮಾಡ್ತೀನಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಕೊನೆಯದಾಗಿ ಈಗ ಸ್ವಾಮೀಜಿಗಳು ಬಹಳಷ್ಟು ಅವ್ರು ಹೇಳಿದ್ದಾರೆ, ಶ್ರಮ ಹಾಕಿದ್ದಾರೆ. ಇನ್ನೂ ಹೆಚ್ಚಿನದಾಗಿ, ಯಾಕಂದ್ರೆ ಮುಂದೆ ಬರೋಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳಿದಾವೆ. ಇಂಥ ಸಂದರ್ಭದಲ್ಲಿ ಸರ್ಕಾರನ ನೀವು ಎಷ್ಟು ಒತ್ತಾಯ ಮಾಡ್ತಿರೋ ಗೊತ್ತಿಲ್ಲ, ಮಡಿವಾಳ ಮ- ಮಡಿವಾಳ ಸಮಾಜನ ಆದಷ್ಟು ಬೇಗ ಎಸ್ ಸಿ ಸಮಾಜ ಎಸ್ ಸಿ ವರ್ಗಕ್ಕೆ ಸೇರಿಸೋದಕ್ಕೆ ನೀವೆಲ್ಲ ಇದು ಮಾಡ್ಲೇಬೇಕು. ಇಲ್ಲ ಯಾಕಂದ್ರೆ ಆ ಮಕ್ಕಳಿಗೆ ಎಲ್ಲ ಈಗ ಶಿಕ್ಷಣ ಆಗ್ಬೋದು, ಉದ್ಯೋಗ ಆಗ್ಬೋದು, ಒಳ್ಳೇದಾಗುತ್ತೆ ಅಂತ ನಾನು ಕೂಡ ಭಾವಿಸ್ತಾ ನನ್ನನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಕರೆಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಮಹನೀಯರಿಗೆ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.